ಹಿರಿಯರಾಗಿರ್ತಕ್ಕಂಥ ಮತ್ತು ಈ ವರ್ಷದ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಸುಭಾಷ್ ಹೂಗಾರ್ ಸರ್ ಅವರೇ, ಇನ್ನೋರ್ವ ಹಿರಿಯರು 2023ರ ಪ್ರಶಸ್ತಿ, ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಕೆ ಮಲ್ಲಿಕಾರ್ಜುನ್ ಸಣಾಪ್ ಅವರೇ, ಅದೇ ಥರನಾಗಿ ನಮ್ಮ ಪತ್ರಿಕೋದ್ಯಮದ ಹಿಂದಿನ ಸಹಪಾಠಿಗಳು, ಈಗ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ ಮಮತಾ ಬೇಗಂ ಅವರೇ, ಹಿರಿಯ ಪತ್ರಕರ್ತರು, ಇವರು ಸಹ ವಿಜಯ ಕರ್ನಾಟಕದಲ್ಲಿ ಸಬ್ ಎಡಿಟರ್ ಆಗಿದ್ದರು, ಮುಖೇಶ್ ನಿಲೋಗರ್ ಅವರೇ, ಪತ್ರಿಕೋದ್ಯಮದ ನನ್ನ ಆತ್ಮೀಯ ಗೆಳೆಯರಾದ ತಾಯಪ್ಪ ಅವರೇ, ರಾಜೇಶ್ ಅವರೇ, ಅದೇ ಥರನಾಗಿ ನನ್ನ ಕ್ಲಾಸ್ಮೇಟು ಮತ್ತು ಕನ್ನಡದ ಸಾಹಿತ್ಯದ ಬಗ್ಗೆ ವಿಶೇಷ ಆಸಕ್ತಿ ವಹಿಸಿ ದಾಸ ಸಾಹಿತ್ಯದಲ್ಲಿ ಪರಿಣಿತಿಯನ್ನು ಪಡೆದು ನಮ್ಮೆಲ್ಲರಿಗೂ ಆತ್ಮೀಯರಾಗಿದ್ದ ಪವನ್ ಕುಮಾರ್ ಗುಡ್ಡೂರವರೇ, ಇರ್ತಕ್ಕಂಥ ಎಲ್ಲ ಪ್ರಾಧ್ಯಾಪಕ ವೃಂದ, ಅಭಿಷೇಕ್ ಅವರೇ, ಪ್ರಾಧ್ಯಾಪಕ ವೃಂದವರೇ, ನಮ್ಮ ಪತ್ರಿಕೋದ್ಯಮಕ್ಕೆ ಕಾಲಿಡಲು ನೀವೆಲ್ಲರೂ ತಾಲೀಮು ನಡೆಸಿರ್ತಕ್ಕಂಥ ಎಲ್ಲ ಪತ್ರಿಕೋದ್ಯಮದ ಗೆಳೆಯರೇ, ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿನಿಯರೇ, ಅದೇ ಥರನಾಗಿ ಪತ್ರಿಕೋದ್ಯಮದ ಮಹಿಳಾ ಪ್ರಾಧ್ಯಾಪಕರೇ, ಇವತ್ತು ನಾಳೆ ಕೊಪ್ಪಳದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ದತ್ತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಹಿರಿಯರಾದ ಸುಭಾಷ್ ಹೂಗಾರ್ ಸರ್ ಅವರು ಗಂಗಾವತಿ ಬಗ್ಗೆ ಅವರಿಗೆ ಭಾಳ ಕಕಲಾತಿ. ಯಾಕಂದರೆ ಒಂದು ವರ್ಷ ಇಲ್ಲಿ ಅವರು ಕೆಲಸ ಮಾಡಿದರು. ವಿಜಯ ಕರ್ನಾಟಕ ಪತ್ರಿಕೆ ಆರಂಭದಲ್ಲಿ ಗಂಗಾವತಿಯ TAPCMS ಗೋಡೌನ್ನಲ್ಲಿ ವಿಜಯ ಕರ್ನಾಟಕ ಪತ್ರಿಕೆ ಆರಂಭ ಮಾಡಿದವರು. ಸಾಹುಕಾರರು ವಿಜಯ ಸಂಕೇಶ್ವರ್ ಅವರು ಗಂಗಾವತಿ ಭಾಗದಲ್ಲಿ ಒಂದು ಪತ್ರಿಕೋದ್ಯಮ ಮಾಡಬೇಕು, ಪತ್ರಿಕೆ ಸ್ಟಾರ್ಟ್ ಮಾಡಬೇಕು ರಾಜ್ಯ ಮಟ್ಟದ ಅಂದಾಗ ಇಲ್ಲೇ ಒಂದು ಎಡಿಷನ್ ಮಾಡಿ ಇಲ್ಲೇ ಪ್ರಿಂಟ್ ಆಗೋ ಥರ ಮಾಡಿದರು. ನಮ್ಮ ಕಲ್ಯಾಣ ಕರ್ನಾಟಕದ ನಾಲ್ಕು ಐದು ಜಿಲ್ಲೆಗಳನ್ನು ಒಳಗೊಂಡಂತೆ ಆ ಪತ್ರಿಕೆ ಕೆಲಸ ಮಾಡ್ತಾ ಇತ್ತು. ಆವಾಗ ಒಂದು ವರ್ಷದ ಅವಧಿಯಲ್ಲಿ ಅವರು ಇಲ್ಲಿ ಕೆಲಸ ಮಾಡಿದರು ಸ್ಥಾನಿಕ ಸಂಪಾದಕರಾಗಿ. ನಾನು CBS ಚಾನಲಲ್ಲಿ ಸಬ್ ಎಡಿಟರ್ ಕೆಲಸ ಮಾಡ್ತಿದ್ದೆ. ಕೆಲವು ವರ್ಷಗಳ ಕಾಲ ಉಷಾ ಕಿರಣ, ಇವರ ಪತ್ರಿಕೋದ್ಯಮದ ಸಹೋದರ ಪತ್ರಿಕೆ ಅದು, ಉಷಾ ಕಿರಣದಲ್ಲಿ ಸ್ಟ್ರೇಂಜರ್ ಆಗಿದ್ದೆ. ಮೇಡಮ್ ಅವರು ಸಬ್ ಎಡಿಟರ್ ಆಗಿದ್ದರು. ಅಂಥ ಒಂದು ಸಲುಗೆಯಿಂದ ಸರ್ ಗಂಗಾವತಿ ಬರ್ತಾರೆ ಅಂದ ತಕ್ಷಣಕ್ಕೆ ನಾನು ಮೇಡಮ್ ಅವರಿಗೆ ಒಂದು ಫೋನ್ ಮಾಡಿದೆ. ನಮ್ಮ ಹಿರಿಯರು ಬರ್ತಾ ಇದ್ದಾರೆ, ನಮ್ಮಲ್ಲಿ ಒಂದು ಪತ್ರಿಕೋದ್ಯಮ, ಗಂಗಾವತಿಯ ಕೊಲ್ಲಿ ನಾಗೇಶ್ವರ ಕಾಲೇಜಿನ ಪತ್ರಿಕೋದ್ಯಮ ಒಂದು ಪ್ರತಿಷ್ಠಿತ ಪತ್ರಿಕೋದ್ಯಮ. ಇಲ್ಲಿ ಇರ್ತಕ್ಕಂಥ ಪ್ರಾಧ್ಯಾಪಕರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಮೂಲ ಸೌಲಭ್ಯಗಳಾಗಿರ್ಬೋದು, ಇಡೀ ರಾಜ್ಯದಲ್ಲಿ ರಾಜ್ಯ ಮಟ್ಟಕ್ಕೆ ಸರಿ ಹೊಂದ್ತವೆ. ಜೊತೆಗೆ ಇಲ್ಲಿ 2009ರಿಂದ ಇಲ್ಲಿವರೆಗೂ ಯಾರ್ಯಾರು ನೀವು ಪತ್ರಿಕೋದ್ಯಮ ಅಭ್ಯಾಸ ಮಾಡಿದ್ರು, ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಗಂಗಾವತಿ ಹೆಸರನ್ನು ತೆಗೆದುಕೊಂಡು ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ರಾಜ್ಯ ಮಟ್ಟದ ಒಬ್ಬ ಪತ್ರಕರ್ತರು, ರಾಷ್ಟ್ರ ಮಟ್ಟದ ಒಬ್ಬ ಪತ್ರಕರ್ತರು ಬಂದಾಗ ನಿಮ್ಮ ಒಂದು ವಿಭಾಗಕ್ಕೆ ಅವರು ಭೇಟಿ ಕೊಟ್ಟರೆ ಇನ್ನೂ ಸ್ವಲ್ಪ ಮೋಟಿವೇಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಮೇಡಮ್ ಅವ್ರಿಗೆ ಒಂದು ಮಾತು ಹೇಳಿದೆ, ಈಗ ಬರ್ತಿದ್ದಾರೆ ಮೇಡಮ್, ದಯವಿಟ್ಟು ನೀವು ಒಂದು ವ್ಯವಸ್ಥೆ ಮಾಡೋಕ್ಕಾಗುತ್ತಾ ಅಂತ. ಅವರು ಭಾಳ ಖುಷಿಯಿಂದ ಒಪ್ಕೊಂಡ್ರು. ಸಾರ್ ಎಂಥ ಮಾತು, ನಂದು ಏನೇ ಕೆಲಸ ಇರಲಿ ನಾನು ಪತ್ರಿಕೋದ್ಯಮದ ವಿಭಾಗದವ್ರಿಗೆ ಇದು ಮಾಹಿತಿ ಕೊಡ್ತೀನಿ, ದಯವಿಟ್ಟು ನೀವು ಕರ್ಕೊಂಬರ್ರಿ ಅಂತ. ಜೊತೆಗೆ ನಮ್ಮ ತಾಯಪ್ಪ ಮತ್ತು ತಾಯ ಸಾಬು ಅವರು ಸಹ ಬರಲಿ ಸಾರ್, ಭಾಳ ಒಳ್ಳೆ ನಮ್ಮ ಹುಡುಗರಿಗೆಲ್ಲ ಮೋಟಿವೇಟ್ ಆಗುತ್ತೆ. ಜೊತೆಗೆ ಬಹುತೇಕ ಇಲ್ಲೆಲ್ಲ ನೀವು ಇದ್ದವರೆಲ್ಲ ಪತ್ರಿಕೋದ್ಯಮದವ್ರು ಅನ್ಕೊಂಡಿನಿ ನಾನು. ಬೇರೆ ವಿಭಾಗದವ್ರು ಇದ್ದೀರಾ? ಇದ್ದೀರಲ್ಲ? ಇರಲಿ ಇರಲಿ, ಅದು ಎಲ್ಲ ನಂಟು ಒಂದೇ ಅಲ್ಲ, ಸಾಹಿತ್ಯ ಪತ್ರಿಕೋದ್ಯಮ ಎಲ್ಲ ನಂಟೆ ಅಲ್ಲ.
ಮೊದಲೆಲ್ಲ ಸಾಹಿತ್ಯ ಓದಿದ್ರೆ ಪತ್ರಿಕೋದ್ಯಮ.
ಹಾಂ, ಎಸ್, ನಂದು ಕನ್ನಡ ಆಪ್ಷನಲ್, ನಾ ಪತ್ರಿಕೋದ್ಯಮ ಮಾಡ್ತೀನಿ, ಸಂಬಂಧ ಇಲ್ಲ. ಸರ್ ಬಂದ ಕೂಡಲೇ ಇವೆಲ್ಲ ವಿಷಯಗಳು ತಂದ್ವಿ, ಬಂದರು. ಅವರು ತಮ್ಮ ಇಡೀ ಪತ್ರಿಕೋದ್ಯಮದ ಬೆಳಕನ್ನೇ ಇಲ್ಲಿ ಚೆಲ್ಲಿದರು. ತಾವೇನು ಪತ್ರಿಕೆ ಹೇಗೆ ಬಂದರು, ಏನಿಲ್ಲ, ಏನೇನು ಸಮಸ್ಯೆಗಳ ಮೇಲೆ ಆರ್ಟಿಕಲ್ ಮಾಡಬೇಕು, ಹೆಂಗೆ ಮಾಡಬೇಕು ಅಂತೇಳಿ. ನಿಜವಾಗ್ಲೂ ನಾನು ಲೋಕಲ್ ಕೇಬಲ್ನಲ್ಲಿ ಕೆಲಸ ಮಾಡ್ತಿದ್ದೆ, CBS channel ಅಂತ ಇತ್ತು ಅವಾಗ, ವೀರಯ್ಯ ಅಂತ ಹೇಳಿ ಅವರಿದ್ದರು. ಮತ್ತೆ ಆದರೆ ನನ್ನ ಪತ್ರಿಕೆಗಳು ಹೆಂಗೆ ಬರೀಬೇಕು ಗೊತ್ತಿಲ್ಲ, ಹೋಗಿ ವೀಡಿಯೋ ಮಾಡ್ಕೊಂಬರೋದು, ಒಂದು ಸ್ಕ್ರಿಪ್ಟ್ ಬರೆಯೋದು, ನಾನೇ ನ್ಯೂಸ್ ಹೋಗ್ತಿದ್ದೆ. ಬರ್ತಾ ಬರ್ತಾ ಅದು ಬೆಳೀತು, ಗಂಗಾವತಿಯ ಮನೆ ಮಾತಾಯಿತು. ಜೊತೆಗೆ ನಮ್ಮ ಈನಾಡು ಮಲ್ಲಿಕಾರ್ಜುನ ಸರ್ ಆಗಿರ್ಬೋದು, ಜೊತೆಗೆ ನಮ್ಮ SM Patel ಆಗಿರ್ಬೋದು, ನಮ್ಮ ರಾಮಮೂರ್ತಿ ನವಲಿ, ಹೀಗೆ ಅನೇಕ ಹಿರಿಯ ಪತ್ರಕರ್ತರು ನಮಗೆಲ್ಲ ಮಾರ್ಗದರ್ಶಕರಾಗಿದ್ದರು. ಮಾರ್ಗದರ್ಶಕರಾಗಿದ್ದರೂ ಕೂಡ ನಾನೆಲ್ಲಿ ಪತ್ರಿಕೆಯಲ್ಲಿ ಬರೀತಿರ್ಲಿಲ್ಲ, ಓನ್ಲಿ ವಿಡಿಯೋ ಜರ್ನಲಿಸ್ಟ್ ಮಾಡ್ತಿದ್ದೆ ನಾನು. ಸರ್ ಒಂದು ವರ್ಷ ಬಂದಾಗ ಅವ್ರು ನನಗೆ ಪರಿಚಯ ಆಯಿತು. ನನಗೆ ಪತ್ರಿಕೆ ಬಗ್ಗೆ ಭಾಳ ಆಸಕ್ತಿ, ಪತ್ರಿಕೆ ಬರೆಯೋದಾಗಿರ್ಬೋದು, ವರದಿ. ಅವ್ರು ನಾನು ಕರ್ಕೊಂಡು ಹೋಗ್ತಿದ್ರು. ಮಲ್ಲಿಕಾರ್ಜುನ ಸರು, ನಾವು ಯಾವುದೋ ಒಂದು ನೀರಾವರಿ ವಿಷಯಕ್ಕೆ ಹೋದಾಗ, ಪ್ರವಾಸೋದ್ಯಮದ ಬಗ್ಗೆ ಹೋದಾಗ, ಅಥವಾ ಅಂಜನಾದ್ರಿ ಪರ್ವತ ಇಷ್ಟು ಪ್ರವರ್ಧಮಾನಕ್ಕೆ ಬಂದಿರಲಿಲ್ಲ ಆಗ. ಆಗ ಅಲ್ಲಿಗೆ ಉಮಾ ಭಾರತಿ ಬಂದಿದ್ದರು, ಅಶೋಕ್ ಸಿಂಗಲ್ ಅವರು ಬಂದಿದ್ದರು, ಆಮೇಲೆ ಗೋವಿಂದ ಆಚಾರ್ಯ. ಈಗ ಬಂದಾಗ ನಾವೆಲ್ಲ ಹೋಗ್ತಿದ್ವಿ ಅವ್ರ ಜೊತೆಗೆ. ಆಮೇಲೆ ವಿರುಪಾಪುರ ಗಡ್ಡೆ ಇರ್ತಕ್ಕಂಥ ಹೋಟೆಲ್ ಬಗ್ಗೆ ಸರ್ ಪಾಸಿಟಿವ್ ಆಗಿ ಪ್ರವಾಸೋದ್ಯಮ ಬಗ್ಗೆ ವರದಿ ಬರೀತಿದ್ರು ಅವಾಗೆಲ್ಲ. ಅವ್ರ ಜೊತೆಗೆ ಹೋಗ್ತಿದ್ದೆ ನಾನು. ಹೋಗಿ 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 ನೆಕ್ಸ್ಟ್ ನಾನು CBS channel ಬಿಟ್ಟ ಮೇಲೆ ಪತ್ರಿಕೋದ್ಯಮಕ್ಕೆ ಬಂದೆ. ಆಗ್ಲಿಂದಲೂ ಇವರೆಲ್ಲ ಹಿರಿಯರು ನನಗೆ ಮಾರ್ಗದರ್ಶಕರು. ಪತ್ರಿಕೆ ಸುದ್ದಿ ಹೇಗೆ ಬರೀಬೇಕು, ನೆಗೆಟಿವ್ ಬರಲಾರ್ದಂಗೆ ಪಾಸಿಟಿವ್ ಪತ್ರಿಕೋದ್ಯಮ ಹೇಗೆ, ಆ ಥರ ಸಮಾಜದ ಈಗ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿ ಪತ್ರಿಕೋದ್ಯಮ ಹೇಗೆ ಮಾಡಬೇಕು ಅನ್ನೋದು, ಅವೆಲ್ಲವುಗಳ ಬಗ್ಗೆ ಅವರು ನಮಗೆ ಮಾಹಿತಿಯನ್ನು ಕೊಡ್ತಾಯಿದ್ರು. ಇವತ್ತು ನಾನು ಏನಾದರೂ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ನಾವು ವರದಿಗಳು ಬರ್ತವೆ ಅಂದಾಗ, ಅಥವಾ ರಾಜ್ಯ ಮಟ್ಟದಲ್ಲಿ ನಾವು ಅಕಾಡೆಮಿ ಮೆಂಬರಾಗಿ ಗುರುತಿಸ್ಬೇಕಂದಾಗ ಇವರೆಲ್ಲರೂ ನನಗೆ ಒಳ್ಳೆಯ ಬುನಾದಿಯನ್ನು ಹಾಕಿದರು. ಆ ನಿಟ್ಟಿನಲ್ಲಿ ಈಗಲೂ ಅವ್ರನ್ನೆಲ್ಲ ಸ್ಮರಣೆ ಮಾಡ್ತೀನಿ ನಾನು. ಈ ಸಂಪರ್ಕ ಅನ್ನೋದು ಯಾವಾಗಲೂ ಪತ್ರಕರ್ತರಿಗೆ ಅಗತ್ಯ. ಸಾಮಾಜಿಕ ಕಳಕಳಿ ಜೊತೆಗೆ ಇಡೀ ವಿಶ್ವದ ಮಾಹಿತಿ ಜೊತೆಗೆ ನಾವು ಹೇಗೆ ಸಂಪರ್ಕವನ್ನು ಇಟ್ಕೋತೀವೋ ಅದು ಪತ್ರಕರ್ತರಿಗೆ ಅಗತ್ಯ ಅನ್ನೋದು ನನ್ನ ಅಭಿಪ್ರಾಯ. ಈಗ ಕೆಲವು ವಿಷಯಗಳ ಬಗ್ಗೆ ಅವರು ನೀರಾವರಿ ಬಗ್ಗೆ, ನೀರಾವರಿ ತರಾವರಿ ಅಂತ ಹೇಳಿ ಎಡದಂಡೆ ಕಾಲುವೆ ಬಗ್ಗೆನೇ, ಎಡದಂಡೆ ಕಾಲುವೆ ನೀರನ್ನು ಹೇಗೆ ಕೆಲವು ದುರುಪಯೋಗ ಆಗ್ತವೆ ಅಂತ ಹೇಳಿ ಭಾಳ ಬ್ಯೂಟಿಫುಲ್ ಆಗಿ ಬರೆದ್ರು.
ರೈತರು ಬೇಸಿಗೆಗಾಲದಲ್ಲಿ ನೀರನ್ನು ಸಂಗ್ರಹ ಮಾಡ್ಕೊಂಡು ಹೇಗೆ ಅವ್ರು ಬೆಳೆ ಬೆಳೀತಾರೆ, ಆ ಥರ IPMCಯಲ್ಲಿ ಭತ್ತದ ಖರೀದಿ ಸಂದರ್ಭದಲ್ಲಿ ಖರೀದಿ ಕೇಂದ್ರ ಸ್ಥಾಪನೆ ಮಾಡೋ ಬಗ್ಗೆ, ಹೀಗೆ ಅನೇಕ ಪ್ರವಾಸೋದ್ಯಮದ ಬಗ್ಗೆ ಅನೇಕ ವಿಷಯಗಳ ಬರೆದು ಈ ಭಾಗದ ರಾಜಕಾರಣಿಗಳಿಗೆ ಗಮನವನ್ನು ಸೆಳೆತಕ್ಕಂಥ, ಸರ್ಕಾರದ ಗಮನವನ್ನು ಸೆಳೆತಕ್ಕಂಥ ವಿಷಯದಲ್ಲಿ ಅವರು ಭಾಳ ಒಂದು ಛಾಪನ್ನು ಮೂಡಿಸಿದರು. ಅಂತ ಅವರ ಒಂದು ಮಾರ್ಗದರ್ಶನ ನಾವೆಲ್ಲ ಬೆಳೆದಿದ್ವಿ. ಆದ್ದರಿಂದ ಇವರ ಮಾರ್ಗದರ್ಶನ ನಿಮಗೂ ಸಿಗಲಿ ಅಂತೇಳಿ ಇವತ್ತು ಇಲ್ಲಿ ಕರ್ಕೊಂಡ್ಬಂದಿದ್ದೀವಿ. ಅವರು ನಿಮಗೆಲ್ಲ ಸವಿವರವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಹಿರಿಯ ಪತ್ರಕರ್ತರು ಸಹ ಹೇಳಿದರು, ಏನೇನು ನಾವು ಹೇಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ರಲ್ಲ, ನಾವು ಪತ್ರಕರ್ತರಾಗಿ ಸಾಮಾಜಿಕ ಜವಾಬ್ದಾರಿ, ಪತ್ರಿಕೋದ್ಯಮ ಅಂದರೆ ಬರೀ ಭ್ರಷ್ಟಾಚಾರದ ಬಗ್ಗೆ ಬರೆಯೋದಲ್ಲ, ಪತ್ರಿಕೋದ್ಯಮದಲ್ಲಿ ಅದು ಒಂದು ಭಾಗ ಅಂಶ ಅಷ್ಟೇ. ಸಾಮಾಜಿಕವಾದಂಥ ಒಂದು ಜವಾಬ್ದಾರಿ ಉಳ್ಳ ಹುದ್ದೆ ಅದು. ಅದನ್ನು ನಾವು ಅರ್ಥ ಮಾಡಿಕೊಂಡು ಮಾಡಬೇಕಾಗುತ್ತೆ. ಪತ್ರಕರ್ತ ಆದ ಕೂಡಲೇ ನಮ್ಮೂರಲ್ಲಿ ಕೆರೆಯಲ್ಲಿ ರೊಕ್ಕ ತಿಂದಿದ್ದಾರೆ, ಕಟ್ಟಡದಲ್ಲಿ ರೊಕ್ಕ ತಿಂದಿದ್ದಾರೆ, ಎಸ್ ಓಕೆ, ಅದನ್ನೆಲ್ಲ ಬರಿಬೇಕು ನಿಜ. ಅದೇ ಪತ್ರಿಕೋದ್ಯಮ ಅಲ್ಲ. ಅಂಥ ಒಂದು ಮನವರಿಕೆಯನ್ನು ನೀವೆಲ್ಲರೂ ಮಾಡಿಕೊಂಡು ಪತ್ರಿಕೋದ್ಯಮ ಮುಂದೆ ಬರಬೇಕು. ಭಾಳ ವೇಳೆ ಆಗಿದೆ. ನಾನು ಇನ್ನೂ ಒಂದು ಪಾಯಿಂಟ್ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮ್ಮ ಒಬ್ಬ ಪತ್ರಿಕೋದ್ಯಮ ವಿದ್ಯಾರ್ಥಿ ಕೇಳಿದರು, ಲೋಕಲ್ನಲ್ಲಿ ನಾವು ನೆಕ್ಸ್ಟ್ ಫೀಲ್ಡಿಗೆ ಬರಬೇಕಂದ್ರೆ ಈಗೆಲ್ಲ ಸಮಸ್ಯೆ ಆಗ್ತಾ ಇದೆ, ಯಾರು ನಮಗೆ ಕೋಪರೇಷನ್ ಕೊಡಲ್ಲ ಅಂತೇಳಿ. ದಯವಿಟ್ಟು ನೀವು ಸರ್ ಹೇಳ್ದಂಗೆ ಎದೆಗುಂದಬಾರ್ದು. ನೀವು ಪತ್ರಿಕೋದ್ಯಮವನ್ನು ಫ್ಯಾಷನ್ ಆಗಿ ತಗೊಂಡಾಗ ಯಾರು ಕರೀಲಿ ಬಿಡಲಿ, ನಿಮ್ಮ ಕೆಲಸ ನೀವು ಮಾಡಬೇಕು. ಈಗ ಪ್ರಬಲವಾಗಿ ಸೋಷಿಯಲ್ ಮೀಡಿಯಾ ಕೆಲಸ ಮಾಡ್ತಾ ಇದೆ. ನೀವೇನು ನೀವು ಕಂಟೆಂಟ್ ಇದೆಯೋ ಅದನ್ನು ಸ್ಕ್ರಿಪ್ಟ್ ಮುಖಾಂತರ, ವಿಡಿಯೋ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲಿ ಜನರಿಗೆ ತಲುಪಿಸಿ. ಆ ಮುಖಾಂತರ ಈಗ 2-3 ದಿನಗಳ ಹಿಂದೆ ಯೂಟ್ಯೂಬ್ ಹೇಗೆ ಲಾಭದಾಯಕ ಅಂತೇಳಿ ಒಂದು ಸಂಪಾದಕೀಯ ಬಂತು ನಮ್ಮ ಉದಯವಾಣಿಯಲ್ಲಿ ಬಂತು. ಬಹುತೇಕ ನೀವೆಲ್ಲ ನೋಡಿರ್ಬೋದು. ಯೂಟ್ಯೂಬ್ ಮುಖಾಂತರ ಯಾವ್ಯಾವ ವ್ಯಕ್ತಿಗಳು ಯಾವ್ಯಾವ ರಾಜ್ಯದಲ್ಲಿ ಏನೇನು ಕಂಟೆಂಟನ್ನು ಇಟ್ಕೊಂಡು ಅವರು ಎಷ್ಟು ಆದಾಯವನ್ನು ಗಳಿಸ್ತಾ ಇದ್ದಾರೆ ಅಂತೇಳಿ ಅಂತ ಪತ್ರಿಕೋದ್ಯಮಕ್ಕೆ ನೀವು ಹೋಗ್ರಿ.
ಇಲ್ಲ, ಒಂದು 4 ಡೇಸ್ ಬ್ಯಾಕ್ ಸಮೀರ್ ಅಂತ ಒಂದು ಹುಡುಗ ಫೌಂಡೇಶನ್ ಕಟ್ಟಾನ ಇಡೀ ಕರ್ನಾಟಕನೇ ಒಂದು ಕಡೆ
ಎಸ್. ಎಸ್,
ಆ ಸಮೀರ್ ವಿಡಿಯೋ ನೋಡಿದ್ರೆ ಎಲ್ಲರೂ.
ಹತ್ತು ತಿಂಗಳ.
ಸಮೀರ್ ವಿಡಿಯೋ ನೋಡಿರಿ ನೀವೆಲ್ಲ. ದಯವಿಟ್ಟು ನಾನು ಒಂದು ನಮ್ಮ ಭಾಗದಲ್ಲಿ ನಾನು ನೋಡ್ತಾ ಇದ್ದೀನಿ, ನಮ್ಮ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಾಗಲಿ ಬೇರೆ ಬೇರೆ ಕೋರ್ಸಿನ ವಿದ್ಯಾರ್ಥಿಗಳು ಓದೋದು ಕಮ್ಮಿ ಆಗಿದೆ. ದಯವಿಟ್ಟು ವಾಚ್ ಮಾಡ್ರಿ, ಓದ್ರಿ.
ಸರ್, ಕಮೆಂಟಲ್ಲಿ ಅವನ ಬಗ್ಗೆ ಏನನ್ನ ಧ್ರುವ ರಾಠಿ ಹೆಂಗೆ ಅವನು ಅದೇ ಥರ ಬೆಳಿತಾನೆ ಮುಂದೆ ಅಂತ ಬರ್ದಾರೆ ಸರ್ ಅವನು.
ಎಸ್, ಹಾ,
ಅಲ್ಲ, ಅವನು ಒಂದು ವಿಡಿಯೋದಿಂದ ಬಹುಶಃ ಈ ತಿಂಗಳು ಅವನು ಒಂದು 20-25 ಲಕ್ಷ ರೂಪಾಯಿ ಬರ್ತಾವೆ.
ಎಸ್,
ಹಾಂ ಸರ್, ಎಸ್.
ಒಂದು ವಿಡಿಯೋದಿಂದ. ಅವನು ಒಂದೇ ವಿಡಿಯೋದಿಂದ 7-7.5 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಅದಾರ.
ಇಂಥವೆಲ್ಲ ಅವಕಾಶ ಇರೋ ಹೊತ್ನ್ಯಾಗ
ಒಂದು ವಿಡಿಯೋ ಈಗ ಆಲ್ರೆಡಿ ಮೋಸ್ಟ್ಲಿ 1 ಕೋಟಿ 1 ಕೋಟಿ
10 ಲಕ್ಷ ಐತೆ.
ರೀಚ್ ಆಗಿದೆ.
10 ಲಕ್ಷ 10
70 ಲಕ್ಷ ಜನ ನೋಡಿರ್ಬೋದು.
ಹೌದು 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 ಹೌದು.
ಲಕ್ಷ.
10 ಲಕ್ಷ ಅಲ್ಲ, 1 ಕೋಟಿ 70 ಲಕ್ಷ.
1 ಕೋಟಿ 10 ಮಿಲಿಯನ್
ನಿನ್ನೆ ನಾನು ನೋಡಿದ್ರೆ 17 ಮಿಲಿಯನ್ ಇತ್ತು.
1 ಲಕ್ಷ.
ಸರ್, 1 ಕೋಟಿ.
1 ಕೋಟಿ 1 ಕೋಟಿ 70 ಲಕ್ಷ.
ಒಂದು ಕೋಟಿ 70.
ನಾನು ಅದೇ ಹೇಳ್ತೇನೆ, ನಿನ್ನೆ 16 ಮಿಲಿಯನ್ ಇತ್ತು, ಇವಾಗ 17 ಮಿಲಿಯನ್ ಆಗಿದೆ.
ಆದ್ದರಿಂದ ನೀವು ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಪೇಪರ್ನಲ್ಲೇ ಕೆಲಸ ಮಾಡಬೇಕು, ಸಹ ಪತ್ರಕರ್ತರಿಗೆ ಕೆಲಸ ಮಾಡಬೇಕು. ನೋ, ನಿಮ್ಮದೇ ಆದಂಥ.